ಫಸಲು ಕೊಡೋಂಥ ಗಿಡಗಳು ಉದ್ದಕ್ಕೂ. ಛೇ, ಇಲ್ಲ, ನಮ್ಮ ಡಿಪಾರ್ಟ್ಮೆಂಟ್ಗೆ ಮರ್ಯಾದೆ ಇಲ್ಲ. ಏನು ಗೊತ್ತಾ, ರೈತರ ಕಷ್ಟ ಅವ್ರಿಗೆ ಅರ್ಥ ಆಗ್ತಿಲ್ಲ. ನಾನು ಇಷ್ಟು ದಿವಸ ವೀಡಿಯೋ ಮಾಡಬಾರ್ದು ಅಂದ್ಕೊಂಡಿದ್ದೆ, ಫೋಟೋ ಹಾಕಬಾರ್ದು ಅಂದ್ಕೊಂಡಿದ್ದೆ. ನಾವು ಏನು ಹೇಳಿದ್ರು ಅವ್ರು ನಮ್ಮನ್ನು ಕೇರ್ ಮಾಡಲ್ಲ, ಅವರಿಗೆ ನೆಗ್ಲಿಜೆನ್ಸಿ. ಇಲ್ಲಿ ಹಾಕ್ತಾ ಇದ್ದಾನೆ, ಹಾಕ್ತಾ ಇರಲಿ. ನೋಡಿ ಇಲ್ಲಿ ಒಳಗಡೆ ಎಲ್ಲ ಫುಲ್ಲು. ಛೇ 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 ಛೇ. ಅಲ್ಲಿ ಯಾರಿಗೆ ಹೇಳ ನಮ್ಮ ಗೋಳು? ಅರ್ಥ ಆದರೆ ಅರ್ಥ ಮಾಡ್ಕೋಬೇಕು. ನೋಡಿ ಇಲ್ಲಿ ಒಳಗಡೆ, ಅಯ್ಯೋ ಅಯ್ಯೋ ಅಯ್ಯೋ. ನನ್ನ ಮಟ್ಟಿಗೆ ಒಂದು 20 ಗಿಡ ಹಾಕಿದೆ, 20ರ ಮೇಲೆ. ಬೇಡಪ್ಪ.
ಏನಣ್ಣ ಪಾಪತ್ತು ನೋಡಕ್ಕೆ ನೋಡಿ ಬಂದು ಏನ್ ಮಾಡೋಣ.
ಅಲ್ಲೇನಾಗಿದೆ? ನಾವು ಎಷ್ಟು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಏನ್ ಕಂಪ್ಲೇಂಟ್ ಮಾಡಿದ್ರು ಪ್ರಯೋಜನ ಇಲ್ಲಪ್ಪ. ಇದೇನಿಲ್ಲ, ರೈತರೆಲ್ಲ ಒಗ್ಗಟ್ಟಾಗಿ ಕೂತ್ಕೋಬೇಕಷ್ಟೇ. ಇನ್ನು ಈ ಸುಮ್ಮನೆ ಗ್ರೂಪಲ್ಲಿ ಹಾಕೋತಾರೆ, ಯಾವನೂ ಬರೋದಿಲ್ಲ ಮುಂದಕ್ಕೆ.
ಹೌದೌದು, ನೋಡಿ ಯಾವ ಬೇಜಾರಾಯ್ತದ ನೋಡಕ್ಕೆ.
ಶ್ಯೇ, ನೋಡಿಲಿ, ಅಯ್ಯೋ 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 ಅಯ್ಯೋ.
ಎಷ್ಟು ಕಷ್ಟಪಟ್ಟು ಕಷ್ಟಪಟ್ಟು ನೋಡಿ, ಒಂದೆರಡ ನೋಡಿ
ಒಂದೆರಡು ಗಿಡ ಆದ್ರೆ ಪರವಾಗಿಲ್ಲ ಮರಾಯ. ನೋಡ್ಲಿ, ಇದು 20 ಗಿಡ ಅಲ್ಲ ಕಣ, ಒಂದು 50-60 ಗಿಡ ಹೋಗಿದ್ದಾವೆ. ಅಯ್ಯೋ, ದಾರಿ ಉದ್ದಕ್ಕೂ
ಇಲ್ಲಿ ನೋಡಿ, ಕೆಳಗಡೆ ಕೆಳಗಡೆ ಬನ್ನಿ. ಇಲ್ಲಿಂದ ನಮ್ಗೆ ತಗೊಳ್ಳೋದು ಮತ್ತೆ
ಫುಲ್ಲು. ಇನ್ನು ಹೋಗಲ್ಲ.
ಬೇಜಾರಾಯ್ತು ನೋಡಕ್ಕೆ. ಇದ್ರೊಳಗೆ ಅದ್ರ ಮೇಲೆ ಅದ್ರೊಳಗೆ ಸುಮಾರು ಮತ್ತೆ ಅಡಿನ ಲೆಕ್ಕ ಮಾಡಿದ್ರೆ ಒಳಗಡೆ.
ಇದ್ರೊಳಗಡೆನೇ ಹೋಗಿದೆ ನೋಡಿ. ಎಷ್ಟು ವರ್ಷ ಅಂತ ತಕೊಂಡು ನಾವು ಈ ಸಮಸ್ಯೆನ ಫೇಸ್ ಮಾಡ್ತಾ ಇರೋದು ಅರ್ಥ ಆಗಲ್ಲ.
ಹೌದು,
ನಾವು ಕೊಡೋ ಥರದೆಲ್ಲ ಅರ್ಜಿ ಕೊಟ್ವಿ, ಎಲ್ಲ ಥರ ಮಾಡಿದ್ವಿ. ದಯವಿಟ್ಟು ಇನ್ನಾದ್ರೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅರ್ಥ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಈ ಗ್ರೂಪಲ್ಲಿ ಎಲ್ಲರೂ ಇದ್ದಾರೆ, ಎಲ್ಲ ಜೀವಂತವಾಗಿದ್ದೀರಾ. ಡಿಪಾರ್ಟ್ಮೆಂಟ್ ಅವರು ಈ ಗ್ರೂಪಲ್ಲಿ ಇರೋರು ಜೀವಂತವಾಗಿದ್ದೀರಾ. ರೈತರನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಹೇಳಿದೇನು, ಮೇಲ್ಗಡೆ ಫಾರೆಸ್ಟ್ಗೆ ಒಂದು ಟ್ರೆಂಚ್ ವ್ಯವಸ್ಥೆ ಮಾಡ್ಕೊಡಿ ಅಂತ. ಯಾವ್ದನ್ನು ಮಾಡಲ್ಲ ಅಂತಂದ್ರೆ ಏನು ಆಟ ಆಡ್ತಿದ್ದೀರಾ ನಮ್ಮ ಜೊತೆ?